ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಒಂದು ಸ್ಮಾಲ್ ಇನ್ಫಾರ್ಮೇಷನ್ ವಿಡಿಯೋನ ತಂದಿದ್ದೀನಿ. ಯಾವುದೇ ರೀತಿಯಾದಂಥ ಒಂದು kitchen ರೆಸಿಪೀಸ್ನ ತಂದಿಲ್ಲ. ನನ್ನ ಹಳೆ ವಿಡಿಯೋಸ್ನ ನೋಡಿದರೆ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ನಾನು ಹೇರ್ ಕೇರ್ ಬಗ್ಗೆ ಒಂದಷ್ಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಅದೇ ರೀತಿ ಇದು ಕೂಡ ಒಂದು ಹೇರ್ ಕೇರ್ ಬಗ್ಗೆ ಒಂದು ವಿಡಿಯೋ ಆಗಿರುತ್ತೆ. ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ. ಇದನ್ನು ಪೂರ್ತಿಯಾಗಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಿಮಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡೋ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಈಗ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಹೇರ್ ಫಾಲ್ ಆಗೋದು ಅಥವಾ ಡ್ಯಾಂಡ್ರಫ್ ಆಗೋದು, ತುಂಬಾ ಹೇರ್ ಲಾಸ್ ಆಗೋದು ಎಲ್ಲದೂ ನೋಡ್ತಾ ಇರ್ತೀವಿ. ಹೇರ್ ಕೇರ್ ಹೇಗಪ್ಪ ಇದು ಮಾಡೋದು, ಹೊಸ ಹೊಸ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಬೋದಾ, ಅದರಿಂದ ಯೂಸ್ಫುಲ್ ಇದೆಯಾ ಅಂತೆಲ್ಲ ಸಿಕ್ಕಾಪಟ್ಟೆ ಕ್ವಶನ್ಸ್ಗಳು ಬಂದೇ ಬರುತ್ತೆ. ಯಾವುದೇ ಒಂದು ಹೊಸ ಪ್ರಾಡಕ್ಟ್ನ ಯೂಸ್ ಮಾಡಬೇಕಂದ್ರೂ ಯೂಸ್ ಮಾಡ್ಬೋದಾ, ಅದರಿಂದ ವರ್ತ್ ಇದೆಯಾ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಕ್ವಶನ್ ಬಂದೇ ಬರುತ್ತೆ. ನಾವೆಷ್ಟೇ ಹೇರ್ ಕೇರ್ ಮಾಡಿದ್ರೂ ಕೂಡ ಕೆಲವೊಂದು ಸತಿ ಹೇರ್ ಲಾಸ್ ಆಗೇ ಆಗುತ್ತೆ. ಆಮೇಲೆ ತುಂಬ ದಪ್ಪ ಹೇರ್ ಬರೋದೇ ಇಲ್ಲ, ತುಂಬ ತೆಳ್ಳ ಆಗ್ಬಿಡುತ್ತೆ. ಈ ಥರ ಎಲ್ಲ ಒಂದು ಫ್ಲಕ್ಚುಯೇಷನ್ ಆಗ್ತಾನೆ ಇರುತ್ತೆ. ಹಾಗಾಗಿ ಇದೊಂದು ತುಂಬ ಯೂಸ್ಫುಲ್ ಆಗಿರುವಂಥ ಒಂದು ಹೇರ್ ಕೇರ್ ಆಗಿರ್ಬೋದು ಅಥವಾ ಯೂಸ್ಫುಲ್ ಆಗಿರುವಂಥ ಒಂದು ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಅನಿಸುತ್ತೆ. ನಾನು ಇಲ್ಲಿ ಮೆಂತ್ಯ ಕಾಳನ್ನು ಬಳಸ್ಕೊಂಡು ಹೇಗೆ ಹೇರ್ ಕೇರ್ ಮಾಡ್ಬೋದು ಅಥವಾ ಹೇಗೆ Hair Pack ಅಥವಾ ಹೇರ್ ಆಯಿಲ್ ಹೇಗೆ ಮಾಡ್ಕೊಬೋದು, ಅದರಿಂದ ಮೆಂತ್ಯ ಕಾಳಿಂದ ಕೂದಲು ಉದುರುತ್ತಾ ಅಥವಾ ಕೂದಲು ಬೆಳೆಯುತ್ತಾ, ತುಂಬ ದಪ್ಪ ಆಗುತ್ತಾ, ಅದೆಲ್ಲ ಒಂದು ಇನ್ಫಾರ್ಮೇಷನ್ನ ಹೇಳ್ತೀನಿ. ಹೌದು, ಮೆಂತ್ಯ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕೂದಲು ದಪ್ಪವಾಗಿ ದಟ್ಟವಾಗಿ ಬೆಳೆದೇ ಬೆಳೆಯುತ್ತೆ. ಅಂದರೆ ತುಂಬ ಒಂದು ಸತಿಗೆ ಮಾತ್ರ ಅಂತ ಕನ್ಫರ್ಮೇಷನ್ ಏನಿಲ್ಲ, ಅಟ್ಲೀಸ್ಟು ಒನ್ ಸಿಕ್ಸ್ ಮಂತ್ ಆದರೂ ಯೂಸ್ ಮಾಡಲೇಬೇಕು. ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಸಿಗುತ್ತೆ. ಮೊದಲಿಗೆ ತುಂಬ ಮೀಡಿಯಮ್ ಕೂದಲು ಅಥವಾ ಉದ್ದ ಕೂದಲಿರೋರಿಗೆ ಅಥವಾ ಶಾರ್ಟ್ ಹೇರ್ ಇರೋರಿಗೆ ಯಾರಿಗಾದರೂ ಸರಿ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯನ ರಾತ್ರಿನೇ ನೆನೆಸಿಡಬೇಕು. ಅದನ್ನು ಬೆಳಗ್ಗೆ ಎದ್ದು ಮಿಕ್ಸಿಯಲ್ಲಿ ಆಡಿಸ್ಕೊಬೇಕು. ಅಂದರೆ ತುಂಬ ನುಣ್ಣಗೆ ರುಬ್ಕೋಬೇಕು, ಅದು ತುಂಬ ಪೇಸ್ಟ್ ಆಗಿರಬೇಕು. ಆ ಪೇಸ್ಟನ್ನು Hair Pack ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ದಪ್ಪವಾಗಿ ಬೆಳೆಯುತ್ತೆ ಕೂದಲು. ಅದ್ರ ಜೊತೆಗೆ ಏನು ಬೇಡವೇ ಬೇಡ ಬೇಡವೇ ಬೇಡ ಬರೀ ಮೆಂತ್ಯ ಕಾಳನ್ನೇ ನೆನೆಸಿಟ್ಬಿಟ್ಟು ರುಬ್ಕೊಂಡು Hair Pack ಮಾಡೋದ್ರಿಂದ ವಾರಕ್ಕೊಂದು ಮೂರು ಸತಿ Hair Pack ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಅಟ್ಲೀಸ್ಟ್ ಒಂದು ಮೂರು ತಿಂಗಳು ಯೂಸ್ ಮಾಡೋದ್ರಿಂದ ಸಖತ್ತಾಗಿ ಕೂದಲು ಚೆನ್ನಾಗಿ ದಪ್ಪವಾಗಿ ಬೆಳೆಯುತ್ತೆ. ತುಂಬ ತಲೆ ಕೂದಲು ತೆಳ್ಳಗಿರೋರಿಗೆ ಅಥವಾ ತುಂಬ ಉದುರುತ್ತಾ ಇದೆ ಅಂತ ಅನ್ನೋರಿಗೆ ಇದೊಂದು ಯೂಸ್ಫುಲ್ Hair Pack ಅಂತಲೇ ಅನ್ಬೋದು. ಇದೊಂದೇ ಸಾಕು, ವಾರಕ್ಕೊಂದು ಮೂರು ಸತಿ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಎರಡನೇ ನೋಡೋದಾದರೆ ಮೆಂತ್ಯ ಕಾಳನ್ನು ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ರಾತ್ರಿನೇ ನೆನೆಸಿಟ್ಬಿಟ್ಟು ಅದನ್ನು ಬೆಳಿಗ್ಗೆ ಎದ್ದು ನೀವು ಯಾವ ಎಣ್ಣೆ ಬಳಸ್ತೀರೋ, ತಲೆಗೆ ಹಚ್ಚೋದಕ್ಕೆ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಎಣ್ಣೆನ ಬಳಸ್ತಾರೆ. ಹಾಗಾಗಿ ನೀವು ಯಾವ್ದು ಬಳಸ್ತೀರೋ ಆ ಎಣ್ಣೆ ಜೊತೆಗೆ ಈ ನೆನೆಸಿಟ್ಟಿರುವಂತಹ ಮೆಂತ್ಯ ಕಾಳನ್ನು ಚೆನ್ನಾಗಿ ಕುದಿಸ್ಕೊಬೇಕು. ಅದು ಕುದ್ದಾದ್ಮೇಲೆ ಸ್ವಲ್ಪ ತುಂಬ ಉಗುರು ಬೆಚ್ಚಿನಂಗೆ ತಣ್ಣ ಆದಮೇಲೆ ಅದನ್ನು ತಲೆಗೆ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡಿ ಸುಮಾರು ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ನೀಟಾಗಿ ಹೇರ್ ವಾಶ್ ಮಾಡೋದ್ರಿಂದ ಇದರಿಂದನೂ ಕೂಡ ತುಂಬ ಚೆನ್ನಾಗಿ ಕೂದಲು ದಪ್ಪವಾಗಿ ದಟ್ಟವಾಗಿ ಬೆಳೆಯುತ್ತೆ. ನಾವು ಯಾವುದೇ Hair Pack ಹಾಕಿದ್ರು ಬರೀ ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಸಾಕಾಗುತ್ತೆ, ತುಂಬ ಹೆಚ್ಚೊತ್ತೇನು ಬೇಡ. ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟು ನೀಟಾಗಿ ತಣ್ಣೀರಲ್ಲೇ ತಲೆ ತೊಳಿಬೇಕು. ನೀವೆಷ್ಟೇ ಅಂದರೆ ನಿಮಗೆ ಹೇರ್ ಕೇರ್ ಬೇಕೇ ಬೇಕು, ನಮಗೆ ಒಂದು ಸಿಕ್ಸ್ ಮಂತು ಇಲ್ಲ ಒನ್ ಇಯರಲ್ಲಿ ಹೇರು ಚೆನ್ನಾಗಿ ಬೆಳಿಬೇಕು ಅಂತ ಇಷ್ಟಪಡೋರಿದ್ದರೆ ಅವರೆಲ್ಲರೂ ಕೂಡ ತಣ್ಣೀರಲ್ಲೇ ಸ್ಟಾರ್ಟಿಂಗ್ ಒಂದು ವರ್ಷ ತನಕ ತಣ್ಣೀರಲ್ಲೇ ಹೇರ್ ವಾಶ್ ಮಾಡಬೇಕು. ಅಂದರೆ ತಲೆನ ಬಗ್ಗಿಸ್ಕೊಂಡ್ಬಿಟ್ಟು ಹೇರ್ ವಾಶ್ ಮಾಡಿಕೊಂಡು ಅದಾದಮೇಲೆ ಬೇಕಾದ್ರೆ ನೀವು ಬಿಸಿನೀರಲ್ಲಿ ಸ್ನಾನ ಮಾಡ್ಬೋದು. ಈ ರೀತಿಯಾಗಿ ನೀವು ಒಂದು ಆರು ತಿಂಗಳು ಅಥವಾ ಒಂದು ವರ್ಷ ತನಕ ಮಾಡಿದ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿ ಬೆಳ್ಕೊಂಡು ನಾವು ಸ್ಟಾರ್ಟಿಂಗ್ ಬೆಳೆಸ್ಬೇಕಷ್ಟೇ, ಅದಾದಮೇಲೆ ಅದೇ ರುಟೀನಾಗಿ ಬೆಳ್ಕೊಂಡು ಹೋಗುತ್ತೆ, ಅದೇ ಸಮದಲ್ಲಿ ಬೆಳ್ಕೊಂಡು ಹೋಗುತ್ತೆ ಕೂದಲು. ಇನ್ನು ಇದೆರಡಾದಮೇಲೆ ಮೂರನೇದು ಯಾವ ರೀತಿ ಅಂತಂದರೆ, ಈ ಮೆಂತ್ಯ ಕಾಳನ್ನು ನೀವು ಪೌಡ್ರ್ ಥರ ಮಾಡಿಟ್ಕೊಬೋದು, ಡ್ರೈ ಪೌಡ್ರ್ ಥರ ಮಾಡಿಟ್ಕೊಂಡ್ಬಿಟ್ಟು ನೀವು ಎಷ್ಟು ಎಣ್ಣೆ ಯೂಸ್ ಮಾಡ್ತೀರಿ ಅಂದರೆ ಡೈಲಿ ಅಪ್ಲೈ ಮಾಡೋದಕ್ಕೆ ಎಷ್ಟು ಎಣ್ಣೆ ಅಥವಾ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಆ ಎಣ್ಣೆಗೆ ಕ್ವಾಂಟಿಟಿ ನೋಡಿಕೊಂಡು ಸುಮಾರು ಇವಾಗ ಒಂದು ಇನ್ನೂರೈವತ್ತು ಎಮ್ ಎಲ್ ಎಣ್ಣೆ ಇದ್ದರೆ, ಅಂದರೆ ಒಂದು ಕಾಲು ಲೀಟ್ರು ಎಣ್ಣೆ ಯೂಸ್ ಮಾಡೋದಿದ್ದರೆ ಆ ಎಣ್ಣೆಗೆ ಸುಮಾರು ಒಂದು ನೂರು ಗ್ರಾಮ್ ಆಗೋಷ್ಟು ಮೆಂತ್ಯ ಕಾಳನ್ನು ನೀಟಾಗಿ ಪೌಡ್ರ್ ಮಾಡಿಕೊಂಡು ಅದರೊಳಗಡೆ ಹಾಕಬೇಕು. ಎಣ್ಣೆ ಒಳಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕು. ಅದನ್ನ ಕುದಿಸಿದಾದ್ಮೇಲೆ ಅದು ಕಂಪ್ಲೀಟಾಗಿ ತಣ್ಣ ಆದಮೇಲೆ ಅದನ್ನು ಸೋಸಿಟ್ಕೊಂಡು ನೀವು ಡೈಲಿ ಅಪ್ಲೈ ಮಾಡುವಾಗ ಆಯಿಲ್ನ ಈ ರೀತಿಯಾಗಿ ಅಪ್ಲೈ ಮಾಡ್ಕೊತಾ ಬರ್ಬೋದು. ನೀವು ಯಾವಾಗ ತಲೆ ಹೇರ್ ವಾಶ್ ಮಾಡ್ತೀರೋ ಆವಾಗ ಹೇರ್ ವಾಶ್ ಮಾಡ್ಕೊಬೋದು. ಈ ರೀತಿ ಮಾಡೋದ್ರಿಂದನೂ ಕೂಡ ತುಂಬ ಚೆನ್ನಾಗಿ ಹೇರ್ ಫಾಲ್ ಆಗಲ್ಲ, ಡ್ಯಾಂಡ್ರಫ್ ಬರಲ್ಲ, ಚೆನ್ನಾಗಿ ದಪ್ಪವಾಗಿ ಬೆಳೆಯುತ್ತೆ ಕೂದಲು. ಇನ್ನು ನೀವು ಕೇಳ್ಬೋದು, ಬರೀ ಇದೊಂದೇ ಬಳಸಬೇಕಾ ಅಥವಾ ಇದ್ರ ಜೊತೆ ಬೇರೆ ಯಾವುದಾದ್ರೂ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಹೇರ್ ಹೇರ್ ಗ್ರೋತ್ ಆಗುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಹೌದು. ನೀವು ಮೆಂತ್ಯ ಕಾಳು ಜೊತೆ ಸ್ವಲ್ಪ ಅಗಸೆ ಬೀಜ ಅಂತ ಅಗಸೆ ಬೀಜ ಅಂತ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಇಲ್ಲ ಅಂತಂದರೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಅಗಸೆ ಬೀಜ ಅಥವಾ ಫ್ಲ್ಯಾಕ್ಸ್ ಸೀಡ್ ಅಂತ ಏನು ಹೇಳ್ತೀವಿ ಅದು ಮಾರ್ಕೆಟ್ಗಳಲ್ಲಿ ಸಿಗುತ್ತೆ. ನೀವು ರಾತ್ರಿನೇ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯ ಕಾಳು, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಅಗಸೆ ಬೀಜನ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಸಿಪ್ಪೆ ಅಥವಾ ಒಂದೇ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಆಗಲಿ ಚಿಕ್ಕದಾಗಲಿ, ಒಂದೇ ಒಂದು ಈರುಳ್ಳಿನ ನೀಟಾಗಿ ಕಟ್ ಮಾಡಿಬಿಟ್ಟು ಅದ್ರ ಜೊತೆ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಿಕೊಂಡು ನೀಟಾಗಿ ಅದನ್ನು Hair Pack ಥರ ಅಪ್ಲೈ ಮಾಡಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ನೀಟಾಗಿ ತಣ್ಣೀರಲ್ಲಿ ಹೇರ್ ವಾಶ್ ಮಾಡೋದ್ರಿಂದ ಅದರಿಂದನೂ ಕೂಡ ತುಂಬ ಯೂಸ್ಫುಲ್ಲಾಗಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಒಂದು ಸಿಕ್ಸ್ ಮಂತ್ ಬಳಸಿದ್ರೆ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಹೇರು. ಇನ್ನು ನೋಡೋದಾದರೆ ಕೆಲವ್ರಿಗೆ ತುಂಬ ದಪ್ಪ ಇರುತ್ತೆ ಕೂದಲು, ಸಾಫ್ಟ್ ಇರಲ್ಲ. ಕೆಲವ್ರಿಗೆ ಸಾಫ್ಟ್ ಬೇಕು ಅಂತ ಅನಿಸುತ್ತೆ. ಆ ಸಾಫ್ಟ್ ಬೇಕು ಅನ್ನೋರಿಗೆ ಈ ಮೆಂತ್ಯ ಕಾಳು ಜೊತೆ ಮೆಂತ್ಯ ಕಾಳನ್ನ ರಾತ್ರಿನೇ ನೆನೆಸಿಟ್ಕೊಂಡು ಅದ್ರ ಜೊತೆಗೆ ಬೆಳಗ್ಗೆ ಎದ್ದು ಸ್ವಲ್ಪ ಆಲೋವೆರಾ ಜೆಲ್ ಬರುತ್ತಲ್ಲ, ಆಲೋವೆರಾ ಅಥವಾ ನೀವು ಮನೆಯಲ್ಲೇ ಬೆಳೆಸಿರುವಂಥ ಆಲೋವೆರಾ ಆಗಿರ್ಬೋದು, ಇಲ್ಲಾಂದರೆ ಆಲೋವೆರಾ ಜೆಲ್ಲಾರು ಆಗಿರ್ಬೋದು, ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆಲೋವೆರಾ ಜೆಲ್ಲು, ಅದಾದರೂ ಕೂಡ ಆಗಿರ್ಬೋದು. ಅದೆರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ Hair Pack ಮಾಡ್ಕೊಬೋದು. ಅದನ್ನು ವಾರಕ್ಕೊಂದು ಎರಡು ಸತಿ ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬ ಚೆನ್ನಾಗಿ ಸಾಫ್ಟಾಗಿ ಸಿಲ್ಕಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಗ್ರೋತ್ ಕೂಡ ಆಗುತ್ತೆ. ಇನ್ನು ಇದ್ರ ಜೊತೆಗೆ ತುಂಬ ಸಾಫ್ಟ್ ಇದೆ ಹೇರು, ನಮಗೆ ಸ್ವಲ್ಪ ತಿಕ್ಕಾಗಿರಬೇಕು, ದಪ್ಪ ಆಗಬೇಕು ಕೂದಲು, ನಮಗೆ ಸಾಫ್ಟ್ ಆಗಿದ್ರೆ ಒಂಥರ ಆಗುತ್ತೆ, ದಪ್ಪ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸೋರ್ಗೆ ಆಲೋವೆರಾ ಜೆಲ್ ಬ ಬೇಡ ಹಾಕಬೇಡಿ, ಅದ್ರ ಬದಲು ಮೆಂತ್ಯ ಕಾಳು, ಅಗಸೆ ಬೀಜ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಆಮೇಲೆ ಈರುಳ್ಳಿ. ಈರುಳ್ಳಿ ಆಪ್ಷನಲ್ಲು, ನೀವು ಬೇಕಂದರೆ ಹಾಕೊಬೋದು, ಇಲ್ಲಾಂದರೆ ಇಲ್ಲ. ಅವು ಮೂರು ನಾಲ್ಕನ್ನು ಕೂಡ ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ ನೀವು Hair Pack ಮಾಡ್ಕೊಬೋದು. ಅದನ್ನು ನೆನೆಸಿಡೋ ಅವಶ್ಯಕತೆ ಇಲ್ಲ. ಮಾಮೂಲಿ ಮೆಂತ್ಯ ಕಾಳು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಗಸೆ ಬೀಜ, ಒಂದು ಸ್ವಲ್ಪ ಅಂದರೆ ಒಂದು ಎರಡು ಮೂರು ಕಡ್ಡಿ ಆಗೋಷ್ಟು ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡಿಬಿಟ್ಟು Hair Pack ಹಾಕಿ ಒಂದು ಇಪ್ಪತ್ತು ನಿಮಿಷ ಆದಮೇಲೆ ಹೇರ್ ವಾಶ್ ಮಾಡೋದ್ರಿಂದ ಸಾಫ್ಟ್ ಇರೋ ಕೂದಲು ತುಂಬ ದಪ್ಪವಾಗಿ ಬರುತ್ತೆ. ಫೈನಲ್ ಆಗಿ ಹೇಳೋದಾದರೆ ಮನೇಲೇ ಇರುವ ಈ ರೀತಿಯಾಗಿ ಮೆಂತ್ಯ ಕಾಳನ್ನು ಬಳಸ್ಕೊಂಡು ನೀಟಾಗಿ ಹೇರ್ ಪ್ಯಾಕು ಅಥವಾ ಹೇರ್ ಆಯಿಲ್ ಥರ ಮಾಡಿಕೊಂಡು ನಾವು ಬಳಸೋದ್ರಿಂದ ಒಂದು ಆರು ತಿಂಗಳಿಂದ ಏಳು ತಿಂಗಳು ಬಳಸಿದ್ರೆ ಸಾಕು, ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಸ್ವಲ್ಪ ಅಂದರೆ ನಮಗೆ ಕೂದಲು ನಮಗೆ ಅನಿಸುತ್ತೆ ಈ ರೀತಿಯಾಗಿ ಚೇಂಜ್ ಆಗಿದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇದ್ರ ಜೊತೆಗೆ ನಾವು Hair Pack ಮಾಡೋದ್ರಿಂದ ಮಾತ್ರ ಹೇರ್ ಗ್ರೋತ್ ಆಗುತ್ತಾ ಅದು ಮಾಡ್ತಾ ಇರ್ತೀವಿ. ಕೆಲವ್ರಿಗೆ ಹೇರ್ ಗ್ರೋತ್ ಆಗೋದೇ ಇಲ್ಲ ಅಂತ ಅನ್ನೋರಿಗೆ ಇದ್ರ ಜೊತೆಗೆ ನಾವು ತಿನ್ನೋ ಫುಡ್ಡು ಕೂಡ ಹಾಗೆ ಇರಬೇಕು. ತುಂಬ ಒಳ್ಳೆಯ ಆಹಾರನ ಊಟ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು. ಹೀಗೆ ಹಣ್ಣು ಹಂಪಲು ತರಕಾರಿ ಮತ್ತು ಇವೆಲ್ಲ ಚೆನ್ನಾಗಿ ತಿಂತಾ ಬಂದರೆ ಹೇರ್ ಗ್ರೋತ್ ತಾನಾಗೆ ಬೆಳೆಯುತ್ತೆ. ನಾವೆಷ್ಟೇ Hair Pack ಮಾಡಿದ್ರು ನಾವು ಒಳಗಡೆಯಿಂದನೂ ಕೂಡ ಸ್ಟ್ರಾಂಗ್ ಆಗಿರಬೇಕು. ಒಳ್ಳೊಳ್ಳೆ ಊಟ ಮಾಡಿ ಚೆನ್ನಾಗಿ ತಿನ್ನಿ. ಸೊಪ್ಪು, ಈ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕ್ಯಾರೆಟ್, ಬೀಟ್ರೋಟು ಈ ರೀತಿಯಾಗಿ ಚೆನ್ನಾಗಿ ತಿನ್ನೋದ್ರಿಂದ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ಅದ್ರ ಜೊತೆಗೆ ನಾನೊಂದು ವಿಡಿಯೋ ಹಾಕಿರ್ತೀನಿ, ಬೇರೆಯವರು ಇನ್ನೊಂದು ವಿಡಿಯೋ ಹಾಕಿರ್ತಾರೆ. ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ಗಳೆಲ್ಲ ಬಂದಿವೆ, ಯಾವ ರೀತಿಯಾಗಿ ಹೇರ್ ಕೇರ್ ಮಾಡಬೇಕು, ಹೇರ್ ಗ್ರೋತ್ ಯಾವ ರೀತಿಯಾಗಿ ಬಳಸ್ ಬೆಳೆಯುತ್ತೆ, ಆದಮೇಲೆ ಯಾವ್ಯಾವ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಕು, ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ವೀಡಿಯೋಸ್ಗಳೆಲ್ಲ ಬಂದಿರುತ್ತೆ. ಅದನ್ನೆಲ್ಲ ನೋಡಿ ಎಲ್ಲದನ್ನು ಅಪ್ಲೈ ಮಾಡಿ. ಕೆಲವ್ರಿಗೆ ಎಲ್ಲದನ್ನು ಅಪ್ಲೈ ಮಾಡಿದ್ರು ಏನೂ ಯೂಸ್ಫುಲ್ ಆಗ್ತಿಲ್ಲ ಅಂತ ಅನ್ಸೋರಿಗೆ ಅದು ಅದನ್ನೆಲ್ಲ ಅಂದರೆ ನೀವು ನೋಡೋದು ತಪ್ಪಲ್ಲ. ಕೆಲವೊಂದು ಸತಿ ಏನು ಅನಿಸುತ್ತೆ ಅಂತಂದರೆ ನಾವು ಎಷ್ಟು ನಾವು ಮಾಡಿದ್ದೇ ಸರಿ, ಬೇರೆಯವ್ರು ಮಾಡಿದ್ದೇ ಸರಿ ಅಂತ ಅಂದ್ಕೊಳ್ಳೋದಕ್ಕಿಂತ ಒಂದು ಸತಿ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೋದು. ನೀವು ಕನ್ಸಲ್ಟ್ ಮಾಡಿದ್ಮೇಲೆ ಅವರೊಂದು ಒಳ್ಳೆ ಪ್ರಾಡಕ್ಟ್ ಕೊಡ್ತಾರೆ, ಅದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಹೇರ್ ಗ್ರೋತ್ ಕೂಡ ಆಗುತ್ತೆ. ನಾನು ಹೇಳಿದ್ದೇ ಸರಿ ಅಂತ ಅಂದ್ಬಿಟ್ಟು ನೀವು ಮಾಡಿ ಅಂತ ನಾನೇನು ಹೇಳ್ತಾ ಇಲ್ಲ, ಬಟ್ ನನಗೆ ಅದು ಅಪ್ಲೈ ಆಗಿದೆ. ನನ್ನ ಮನೇಲೇ ಇರುವಂಥ ಸಾಮಗ್ರಿಗಳನ್ನ ಬಳಸ್ಕೊಂಡು ಹೇರ್ ಗ್ರೋತ್ನ ಬೆಳೆಸ್ಕೊ ಹೇರ್ ಗ್ರೋತ್ನ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಪ್ರಾಡಕ್ಟ್ಗಳಾಗಲಿ ಏನೂ ಯೂಸ್ ಮಾಡ್ತಾ ಇಲ್ಲ ನಾನು. ಹಾಗಾಗಿ ನನಗೆ ಅಪ್ಲೈ ಆಗಿರುವಂಥ ವೀಡಿಯೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ನೆಕ್ಸ್ಟಲ್ಲಿ ನಾನು ನಾನು ಯಾವ ಆಯಿಲ್ ಯೂಸ್ ಮಾಡ್ತೀನಿ, ಯಾವ ಶಾಂಪು ಯೂಸ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನಾನು ಈ ರೀತಿ ಮೆಂತ್ಯ ಬಳಸ್ಕೊಂಡು ಈ ರೀತಿಯಾಗಿ Hair Pack ಆಗಿರ್ಬೋದು, ಹೇರ್ ಆಯಿಲ್ ಆಗಿರ್ಬೋದು ಯೂಸ್ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ರಿಸಲ್ಟ್ ಸಿಕ್ಕಿದೆ. ಸುಮಾರು ಒಂದು ಆರು ತಿಂಗಳಲ್ಲಿ ನಾನು ಯೂಸ್ ಯೂಸ್ ಮಾಡೋದ್ರಿಂದ ನನಗೆ ರಿಸಲ್ಟ್ ಸಿಕ್ಕಿದೆ. ನೀವು ಮನೇಲಿ ಒಂದು ಸತಿ ಒಂದು ಸತಿ ಟ್ರೈ ಮಾಡಿ, ಅಕಸ್ಮಾತ್ ನಿಮ್ಗೇನಾದರೂ ಓಕೆ ಅಂತ ಅನಿಸಿದ್ರೆ ಒಂದು ಎರಡು ಮೂರು ಸತಿ ಟ್ರೈ ಮಾಡಿ, ಓಕೆ ಅಂತ ಅನಿಸಿದ್ರೆ ನೀವು ಕಂಟಿನ್ಯೂ ಮಾಡಿ, ಇಲ್ಲ ಅಂತಂದರೆ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು ನೀವು. ನಾನು ಹೇಳಿದ್ದೆ ಸರಿ, ಇನ್ನು ಮಾಡಲೇಬೇಕು ಅಂತ ನಾನೇನು ಕಂಡೀಷನ್ ಹಾಕಲ್ಲ.
ನಿಮ್ಗೆ ಇಷ್ಟ ಇದ್ದರೆ ಟ್ರೈ ಮಾಡಿ, ಅದು ರಿಸಲ್ಟ್ ನಿಮಗೆ ಗೊತ್ತಾದರೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ನನಗೆ ಕಮೆಂಟ್ ಮಾಡಿ. ಇನ್ನು ಯಾವ್ಯಾವ ರೀತಿ ಯಾವ್ಯಾವ ಥರ ಹೊಸ ಹೊಸ ವೀಡಿಯೋಸ್ಗಳನ್ನ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಆ ಥರ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಖಂಡಿತವಾಗ್ಲೂ ಟ್ರೈ ಮಾಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ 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 ಸಪೋರ್ಟ್ ಮಾಡ್ತಾಯಿರಿ. Thank you for watching.